ರೈತರಿಗೆ ಮಳೆ ಒಂದ್ ರೀತಿಯಾಗಿ ವರದಾನ ಆದ್ರೆ ಮತ್ತೊಂದು ಕಡೆ ಅವರಿಗೆ ಕಂಟಕವಾಗಿ ಕಾಡ್ತಾ ಇದೆ. ನಗರದ MG ರಸ್ತೆಯಲ್ಲಿರುವಂತಹ ತರಕಾರಿ ಮಾರುಕಟ್ಟೆ ಅಕ್ಷರಶಃ ಕೆಸರುಮಯವಾಗ್ಬಿಟ್ಟಿದೆ. ಇಲ್ಲಿರುವಂತಹ ವ್ಯಾಪಾರಸ್ಥರು ಇರಬಹುದು, ರೈತರಿರಬಹುದು, ಅವರು ತಂದಿರುವಂತಹ ತರಕಾರಿಗಳನ್ನ, ಅವರು ಬೆಳೆದಿರುವಂತಹ ಬೆಳೆಗಳನ್ನ ಮಾರ್ಲಿಕ್ಕೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಯಾವ ರೀತಿ ಇದೆ ಅಂತ ಇಲ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡೋಕ್ಕಾಯ್ತಾ ಇಲ್ಲ, ಗಾಡಿಗಳು ಬರೋಕ್ಕಾಯ್ತಾ ಇಲ್ಲ.
ತಕೊಳಕ್ ಬಂದು ಬದಿ ಕಾಣ ಮಾರಿಕೂ ಆಯ್ಕಿಲ್ಲ, ಕುಂತ್ಕೊಳ್ಳಿಕ್ಕಾಗಿಲ್ಲ, ನಿಂತ್ಕೊಳ್ಳಿಕ್ಕೂ ಆಯ್ಕಿಲ್ಲ.
ಕಳೆದ ಮೂರ್ನಾಲ್ಕು ದಿನಗಳಿಂದ ಮೈಸೂರಿನಲ್ಲಿ ಮಳೆ ಎಡಬಿಡದೆ ಸುರಿತಾ ಇದೆ. ಇದರ ಪರಿಣಾಮವಾಗಿ ನಗರದ MG ರಸ್ತೆಯಲ್ಲಿರುವಂತಹ ತರಕಾರಿ ಮಾರುಕಟ್ಟೆಯ ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟೋಗಿದೆ. ನೀವು ಕೂಡ ಗಮನಿಸ್ತಾ ಹೋಗ್ಬೋದು ರೈತರು ಯಾವ ಪರಿಸ್ಥಿತಿಯಲ್ಲಿ ತರಕಾರಿಯನ್ನ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಒಂದ್ ಕಡೆ ನೆಲ ಎಲ್ಲ ಕೆಸರುಮಯವಾಗಿದೆ, ಅದೇ ಜಾಗದಲ್ಲಿ ಈಗ ರೈತರು ತರಕಾರಿಗಳನ್ನ ಮಾರಾಟ ಮಾಡುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಸಾಕಷ್ಟು ಪರದಾಟ ಕೂಡ ಇಲ್ಲಿನ ವ್ಯಾಪಾರಸ್ಥರು ಅನುಭವಿಸ್ತಾ ಇರುವಂತದ್ದು. ಇಲ್ಲಿಂದ ಆ ನಗರದ ವಿವಿಧ ಮಾರುಕಟ್ಟೆಗಳಿಗೆ ಆ ಗ್ರಾಹಕರಿಗೆ ತರಕಾರಿಗಳನ್ನ ರಫ್ತು ಮಾಡಲಾಗತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ನಿಜಕ್ಕೂ ಕೂಡ ಗ್ರಾಹಕರು ಕೂಡ ಖರೀದಿ ಮಾಡ್ಲಿಕ್ಕೆ ಹಿಂದೇಟನ್ನ ಹಾಕ್ತಾರೆ. ಇಲ್ಲಿರುವಂತಹ ವ್ಯಾಪಾರಸ್ಥರನ್ನ ಕೂಡ ಮಾತನಾಡಿಸುವಂತ ಕೆಲಸ ಮಾಡ್ತೀನಿ. ಸರ್, ಇಲ್ಲಿನ ವ್ಯವಸ್ಥೆ ನೋಡಿದ್ರೆ ಈ ರೀತಿಯಾಗಿದೆ, ಜನ ಇದನ್ನ ನೋಡ್ತಾ ಇದ್ರೆ ತಗೊಳಕ್ ಬರ್ತಿದಾರ ಹೇಗೆ?
ತಕೊಳಕ್ ಬಂದು ಬದಿ ಕಾಣ ಮಾರಿಕೂ ಆಯ್ಕಿಲ್ಲ, ಕುಂತ್ಕೊಳ್ಳಿಕ್ಕಾಗಿಲ್ಲ, ನಿಂತ್ಕೊಳ್ಳಿಕ್ಕೂ ಆಯ್ಕಿಲ್ಲ. ನಾವು ರೈತರು.
ಎಷ್ಟ್ ಕಷ್ಟ ಆಗ್ತಿದೆ, ಮಳೆ ಬಂದ್ರೆ ನಿಲ್ಲಿಕ್ಕೂ ಕೂಡ ಜಾಗ ಇಲ್ಲ, ತರಕಾರಿ ಕೂಡ ಹಾಳಾಗುತ್ತೆ.
ಹಾಂ ಹಾಂ ಇಲ್ಲ ಇಲ್ಲ, ಹ್ಞೂ ಎಲ್ಲ ನೋಡಿ ಇಲ್ಲಿ ನಡೀತಾ ಇಲ್ವ ನಾವು.
ಜ- ರೈತರಿಗೆಲ್ಲ ಭಾಳ ಅನಾಹುತ ಆಗ್ತಾ ಇದೆ. ಯಾರಿಗೂ ರೋಡ್ ಇಲ್ಲ, ಒಂದು ಚರಂಡಿ ವ್ಯವಸ್ಥೆ ಇಲ್ಲ. ಎಲ್ಲ ನೋಡಿ ಬದಿ ಎಲ್ಲ ಕಾಣ್ತಾ ಇದೆ. ಎಲ್ಲ ಏನು ಸರ್ಕಾರ ಯಾವ ಗಮನನೂ ಕೊಡ್ತಾ ಇಲ್ಲ. ಜನಗಳಿಗೆಲ್ಲ ಭಾರಿ ವ್ಯಾಪಾರದಲ್ಲಿ ಇದಿಲ್ಲ, ಎಲ್ಲ ಲಾಸು, ಎಲ್ಲ ಮೋಸ ಸರ್ಕಾರ, ಏನು ಸುಖ ಇಲ್ಲ ಮೇಡಮ್.
ನಿಂದ ಒಳ್ಳೆ ತರಕಾರಿ ತಂದಿರ್ತೀರಾ, ಇಲ್ಲಿನ ಪರಿಸ್ಥಿತಿ ಹೀಗಿದೆ, ಈಗ ಆಗಿರೋ ತರಕಾರಿನ ತಗೊಳ್ಳಕ್ಕೆ ಗ್ರಾಹಕರು ಮುಂದೆ ಬರ್ತಿದಾರಾ?
ಒಬ್ರು ಬರ್ತಾ ಇಲ್ಲ, ರೈಟೇ ಇಲ್ವಲ್ಲ. ಕೃಷಿ ಉತ್ಪನ್ನಲ್ಲಿ ಏನು ರೈಟ್ ಕೊಡ್ತಾ ಇಲ್ಲ.
ಓಕೆ,
ಎಲ್ಲ ಬಿತ್ತನೆ ಬೀಜಕ್ಕೆಲ್ಲ ಜಾಸ್ತಿ ರೈಟು, ಅವ್ರ ತ ಕೊಡೋದು ಮಾತ್ರ ಜಾಸ್ತಿ. ರೈತರ ತಗೊಳ್ಳಿಂದ ತಗೋಬೇಕಾದ್ರೆ ಏನೂ ಬರ್ತಾ ಇಲ್ಲ.
ನೋಡಿ ಮೇಡಮ್, ಇದು ಈ ವ್ಯವಸ್ಥೆ ನೋಡಿ ಈಗ ಯಾವ ರೀತಿ ಇದೆ ಅಂತ. ಇಲ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡೋಕ್ಕಾಯ್ತಾ ಇಲ್ಲ, ಗಾಡಿಗಳು ಬರೋಕ್ಕಾಯ್ತಾ ಇಲ್ಲ, ಜಾರಿ ಎಲ್ಲ ಬಿದ್ದು ಜನಗಳು ಪ್ರಾಣ ತಗೋತಾವ್ರ. ಇದು ಸಂಬಂಧಪಟ್ಟವ್ರು ಸ್ವಲ್ಪ ಇದನ್ನ ವ್ಯವಸ್ಥೆ ಮಾಡಿಸಿದ್ರೆ ಭಾಳ ಒಳ್ಳೆಯದು ರೈತರುಗಳಿಗೆ. ನೋಡಿ ಇಲ್ಲೆಲ್ಲ ಈ ಗೊಜ್ಜೆಗಳಲ್ಲೆಲ್ಲ ಇದೆಲ್ಲ ರೈತರಿಗೆ ಏನೂ ಸಿಗ್ತಾ ಇಲ್ಲ ಮೇಡಮ್, ಬೆಳೆದಂತೆ ಬೆಳೆಯಲ್ಲೂ ಏನೂ ಸಿಗ್ತಾ ಇಲ್ಲ, ಫುಲ್ಲು ಎಲ್ಲ ಇದಾಯ್ತಾ ಇದೆ.
ಸರ್ಕಾರ ನಾವು ರೈತರ ಪರ ರೈತರ ಪರ ಅನ್ನತ್ತೆ, ಮಾತಿಗೆ ಮಾತ್ರನ ಅದು ಬರೀ ಬಾಯಿ ಮಾತಿಗಷ್ಟೇ.
ಅದೇ ನೋಡಿ ಇಲ್ಲೇ ನೀವೇ ಅವಸ್ಥೆ ನೋಡ್ತಾ ಇರ್ತೀರಲ್ಲ, ರೈತರ ಪರ ಹೇಳ್ತಿದೆ, ಇಲ್ಲಿ ಮಾಡ್ತಾ ಇಲ್ವಲ್ಲ. ಅವ್ರೇನೋ ಹೇಳ್ಬಿಡ್ತಾರಲ್ಲಿ, ಅವ್ರು ಮಾಡ್ತಾರ, ಇಲ್ಲಿ ಮಾಡೋ ಅಂಥವ್ರು ಮಾಡ್ತಾ ಇಲ್ವಲ್ಲ.
ಈಗ ಮಾರ್ಕೆಟ್ ಎಲ್ಲ ಇಷ್ಟ್ರ ಮಟ್ಟಕ್ಕೆ ಗಲೀಜಾಗಿದೆ.
ಹೌದು ಮೇಡಮ್.
ಈ ಗಲೀಜನ್ನ ನೋಡ್ತಿದ್ರೆ ಜನ ತರಕಾರಿ ತಗೊಳಕ್ ಬರ್ತಾರ ಅಂತ.
ಇಲ್ಲ ಮೇಡಮ್, ಭಾಳ ಅದೇ ಹಿಂಸಾ. ಮಳೆ ಮಳೆ ಬಂದರೆ ಮರಕ್ಕಂತೂ ಆಗಲ್ಲ, ಎಲ್ಲ ಬಿದ್ದು ಎಲ್ಲ ಇದು ಮಾಡಿ ಇದರಿಂದ ರೋಗ ತಗೊಂಡು ಹೋಯ್ತಾರ.
ಎಲ್ಲ ಭಾಳ ಕಷ್ಟ ಮೇಡಮ್. ಇದನ್ನ ಈ ಸಂಬಂಧಪಟ್ಟವರು ಒಂಚೂರು ಈ ನಿಮ್ಮ ಬಿ ಬಿ ಎಂ ಪಿ ಅವರು, ಕಾರ್ಪೊರೇಷನ್ ಅವ್ರು ಯಾರು ಯಾರು ಸಂಬಂಧಪಟ್ಟಿರ್ತಾವರು ಒಂಚೂರು ವ್ಯವಸ್ಥೆ ಮಾಡಿದ್ರೆ ರೈತರಿಗೂ ಒಳ್ಳೆಯದು, ಬಂದಂಥ ಗಿರಾಕಿಗಳು ವ್ಯಾಪಾರಸ್ಥರಿಗೂ ಭಾಳ ಒಳ್ಳೆಯದು.
ಏನು ಅಂದರೆ ನಮ್ಮ ರೈತರಿಗೆ ಸರ್ಕಾರ ಒಂದು ಒಳ್ಳೆ ತ ಕಾಂಕ್ರೀಟ್ ಹಾಕ್ಸಿ ನೀಟಾಗಿ ಮಾಡಿಕೊಟ್ರೆ ನಾವು ವ್ಯಾಪಾರ ಮಾಡೋಕ್ಕೆ ಸರಿಯಾಗುತ್ತೆ. ಮಳೆಗಾಲದಲ್ಲಿ ಭಾರಿ ಶ್ರಮಪಟ್ಟು ವ್ಯಾಪಾರ ವ್ಯಾಪಾರ ಮಾಡಬೇಕು. ಈ ಇದೆಲ್ಲ ಸೊಳ್ಳೆಗಳ ಕಾಟ ಇವೆಲ್ಲ ಇರ್ತದೆ ಮಾಮೂಲಿ ಅದು. ಈ ನಮ್ಮ ತರಕಾರಿ ಮಾಡೋಕ್ಕೆ ರೈತರುಗಳಿಗೆ ಸರಿಯಾದ ಒಂದು ನ್ಯಾಯವಾದ ಬೆಲೆ ಸಿಗಲ್ಲ. ನೋಡಿ, ಇವತ್ತು ಬಂದು ಇನ್ನೂರು ರೂಪಾಯಿ ಮಾರೋ ಬದನೆಕಾಯಿ ಬರೀ ನೂರು ರೂಪಾಯಿ ಐವತ್ತು ರೂಪಾಯಿ ಕೊಡ್ತಾಯಿದ್ದೀವಿ.
ಇಷ್ಟು ಬದನೆಕಾಯಿಗೆ ಬರೀ ನೂರು ರೂಪಾಯಿ.
ಏನು ಉಳೀತದೆ ಹೇಳಿ? ಬರೀ ನೂರು ರೂಪಾಯಿ, ಒಂದು ಕ್ರೇಟು ನೂರು ರೂಪಾಯಿ ಎಂಬತ್ತು ರೂಪಾಯಿ ಮಾರ್ತಾಯಿದ್ದೀವಿ. ಈ ಥರ ಮಾಲ್ ತಗೊಂಡೋದ್ರೆ ಆರ್ ಎಮ್ ಸಿಲಿ ತಗೊಳ್ಳಲ್ಲ, ಟಾಪ್ ಕೇಳ್ತಾರೆ. ಇಂಥ ಮಾಲ್ನ ಇಲ್ಲಿ ಮಾರ್ಕೋಬೇಕು, ಇಲ್ಲಿ ಸರಿಯಾಗಿ ಹೋಗಲ್ಲ. ನಮ್ಮ ರೈತರ ಕಷ್ಟ ಯಾರಿಗೂ ಹೇಳೋಕ್ಕೆ ಆಗ್ತಾ ಇಲ್ಲ. ಯಾವ ರಾಜಕೀಯದರಲ್ಲಿ ಯಾರಲ್ಲಿ ಅವ್ರು ಗೆದ್ದ ಮೇಲೆ ಓಟ್ ತಗೊಂಡು ಗೆದ್ದುಬಿಟ್ಟು ಅವ್ರ ಕಷ್ಟ ಅವರು ದುಡ್ಡು ಮಾಡ್ಕೊಂಡು ಮನೆಗೆ ಹೋಯ್ತಾರೆ ಅಷ್ಟೇ. ರೈತರ ಕಷ್ಟನ ಯಾರೂ ಬಗೆಹರಿಸಲ್ಲ.
ಇಷ್ಟು ಬದನೆಕಾಯಿಗೆ ಬರೀ ನೂರು ರೂಪಾಯಿಗೆ ಮಾರಾಟ ಮಾಡ್ಬೇಕು ಅಂತಂದ್ರೆ ನಿಮ್ಗೆ ಎಷ್ಟು ಬೇಜಾರಾಗುತ್ತೆ? ಯಾಕಂದ್ರೆ ನೀವು ಅಷ್ಟೇ ಶ್ರಮ ಹಾಕಿರ್ತೀರಾ.
ಹೌದು ಹೌದೌದು, ಭಾರಿ ಶ್ರಮ ಆಗುತ್ತೆ. ಇನ್ನು ಹೇಳ್ಕೊಳಂಗಿಲ್ಲ. ಈಗ ಕೊನೆಗೆ ಗೊಬ್ರದ ಕೂಲಿನಾರು ಅಲ್ಲಿ ಅಲ್ಲಿ ಅಂತ ಮಾರ್ಬಿಟ್ಟು ಹೋಯ್ತೀವಿ. ಈ ನಮ್ಮ ಕಷ್ಟ ಹೇಳ್ಕೊಳಂಗಿಲ್ಲ ಬಿಡಿ, ಹೇಳ್ಕೊಂಡ್ರೆ ಯಾರು ಕೇಳೋದು ಇಲ್ಲ.
ಇದು ನೂರು ರೂಪಾಯಿಗೆ ಹೋಗೋದನ್ನ ತಗೊಳಕ್ಕೂ ಜನ ಬರಲ್ಲ ಅಂತ ಪರಿಸ್ಥಿತಿ ಮಾರ್ಕೆಟ್.
ಹೌದು ಮೇಡಮ್, ಅಂಥ ಪರಿಸ್ಥಿತಿ ಆದರೆ ಇಲ್ಲಿರೋ ಹಸ್ಗಳು ಸುರಿದ್ಬಿಟ್ಟು ಹೋಗೋದೆ ನಾವು. ಹ್ಞೂ
ಡೈಲಿ ಇದೇ ತರ ಆಗ್ತಿದ್ಯಾ?
ಇದೇ ಥರ ಇದೇ ಥರ ಆಗುತ್ತೆ ಮೇಡಮ್. ಎಲ್ಲೋ ಯಾವುದೋ ವರ್ಷದಲ್ಲಿ ಒಂದು ತಿಂಗಳು ಎರಡು ತಿಂಗಳು ಸುಮಾರು ಬಜಾರ ನಡೀತದೆ, ಇನ್ನು ರೆಗ್ಯುಲರಾಗಿ ಎಲ್ಲ ಅಷ್ಟೇ.
ತುಂಬಾ ಲಾಸ್ ಅಲ್ವಾ?
ಹೌದು ಹೌದು ಮೇಡಮ್, ತುಂಬ ಲಾಸ್ ಆಗುತ್ತೆ.
ಎಷ್ಟು ಬಂಡವಾಳ ಹಾಕಿದ್ರಿ ಸರ್? ಎಷ್ಟು ಎಕರೆ ಜಮೀನಲ್ಲಿ ಬೆಳೆದಿದ್ರಿ?
ನಾವು ಒಂದು ಎಕರೆಗೆ ಹಾಕಿದ್ವಿ, ಏನು ಆಗ್ಲಿಂದ ಸರಾಸರಿ ಒಂದು ನಲ್ವತ್ತು ಸಾವಿರ ರೂಪಾಯಿ ಆಗಿದೆ. ಅದ್ರಲ್ಲಿ ಖರ್ಚು ಕಳೆದ್ರೆ ಒಂದು ಇಪ್ಪತ್ತು ಸಾವಿರ ಸಿಕ್ಕಿದೆ, ಆದರೂ ಲಾಸೆ.
ಇಲ್ಲಿ ಸ್ವಚ್ಛತೆ ಅನ್ನೋದಿಲ್ಲ. ದಯವಿಟ್ಟು ಇಲ್ಲೊಂದು ಕಾಂಕ್ರೀಟ್ ವ್ಯವಸ್ಥೆ ಮಾಡಿ ಒಂದು ಮೇಲ್ಗಡೆ ಶೀಟ್ ವ್ಯವಸ್ಥೆ ಮಾಡಿದ್ರೆ ರೈತರುಗಳು ತುಂಬಾ ಅನುಕೂಲ ಆಯ್ತದೆ. ಇಲ್ಲಿ ಬಂದು ಎಲ್ಲ ತರಕಾರಿಗಳು ನಿಮ್ ಕಣ್ಣಾಗೆ ನೋಡಿ, ಮಳೆಯಲ್ಲಿ ಯಾವ ತರ ನೆನೀತಾ ಇದೆ. ಮಳೆ ಹೋದ್ರೆ ಇನ್ನೂ ಗೊಜ್ಜೆ ಆಗುತ್ತೆ. ಇಲ್ಲಿ ಕಾಲೆಲ್ಲ ನೋಡಿ ಯಾವ ತರ ಈ ಪರಿಸ್ಥಿತಿಲಿ ತರಕಾರಿ ಅಂತೂ ಹದಗೆಟ್ಟೋಯ್ತೈತೆ. ನಾವ್ ಅಲ್ಲಿ ಹೊಲಗಡೆಯಿಂದ ಚೆನ್ನಾಗ್ ಕುಯ್ಕೊ ಬಂದು ಇಲ್ಲಿ ತರ ನೋಡಿ ಎಲ್ಲ ಗಲೀಜಾಗಿ ಅವ್ರ ಮುಟ್ಟಿ ಇವ್ರ ಮುಟ್ಟಿ ಎಲ್ಲ ಫುಲ್ ಆ ಬದಿಕಲ್ಲಿ ಬರ್ತಾರೆ ಮುಟ್ತಾರೆ, ಪುನಃ ಇನ್ನೊಬ್ರು ಪಾಲ್ಟಿ ಬರ್ತಾರೆ ಮುಟ್ತಾರೆ. ಸಖತ್ ವ್ಯವಸ್ಥೆ ಆಗಿದೆ ಮ್ಯಾಮ್. ದಯವಿಟ್ಟು ಸರ್ಕಾರ ಇದಕ್ಕೆ ಗಮನ ಕೊಟ್ಟು ದಯವಿಟ್ಟು ಇದ್ಕೊಂತ ಕಾಂಕ್ರೀಟ್ ವ್ಯವಸ್ಥೆ ಮತ್ತೆ ಪಾರ್ಕಿಂಗ್ ವ್ಯವಸ್ಥೆ ಮತ್ತೆ ಮೇಲ್ಗಡೆ ಒಂದು ಸೀಟ್ ತರ ಹಾಕೊಟ್ರೆ ರೈತರಿಗೂ ಅನುಕೂಲ ಆಯ್ತದೆ ಮೇಡಮ್.
ಸರ್, ಇಲ್ಲಿ ಇಷ್ಟು ಗಲೀಜಿದೆ, ಇದ್ರ ಜಾಗದಲ್ಲಿ ತರಕಾರಿ ಇಟ್ಕೊಂಡ್ರೆ ತರಕಾರಿ ಕೂಡ ಗಲೀಜಾಗುತ್ತೆ. ಆರೋಗ್ಯದ ಮೇಲೆ ಯಾವ ತರ ಪರಿಣಾಮ?
ತುಂಬಾ ತುಂಬಾ ಕ್ರಿಮಿ ಕ್ರಿಮಿಕೀಟಗಳು ಬ- ಬರ್ತವೆ ಮೇಡಮ್ ಇಲ್ಲಿ. ಯಾಕೆಂದ್ರೆ ನಮ್ಮ ಇದ್ರಲ್ಲೇ ನಾವು ನೋಡ್ತೀವಿ, ಅಲ್ಲಿಂದ ನೀಟಾಗಿ ತಂದಿರ್ತೀವಿ. ಇಲ್ಲಿನ ವ್ಯವಸ್ಥೆ ನೋಡ್ತಾ ಇದ್ರೆ ಅದು ಇಲ್ಲದಕ್ಕೂ ಬರ್ತದೆ ಮೇಡಮ್ ಅದಕ್ಕೆ ರೋಗ. ಯಾಕೆಂದ್ರೆ ತರಕಾರಿ ತಗೊಳ್ಳೋಂತ ಗ್ರಾಹಕರು ಕೊಡೋರು ಬಹಳ ತೊಂದರೆ ಆಯ್ತದೆ ಮೇಡಮ್. ಒಂದು ನಿಮಿಷನಾದ್ರು ಇಲ್ಲಿ ಈಗ ಇಷ್ಟು ಸಾಯಂಕಾಲ ಬನ್ನಿ, ಇನ್ನೂ ಬೆ- ಬೆ- ಭಯಂಕರ ಆಗಿರ್ತದೆ ಮೇಡಮ್ ಇಲ್ಲಿ. ಸೊಳ್ಳೆಗಳು, ವಿಪರೀತ ಸೊಳ್ಳೆ, ನೊಣಗಳ ಕಾಟ, ಮತ್ತೆ ಹಸ್ಕೊಳ್ದು ಇಲ್ಲಿ ರೈತರು ಇಲ್ಲಿ ತಿಂದೈತೆ ಅಲ್ಲಿ ಹೋಯ್ತವೆ, ಅದು ಹಸ್ಕೊಳ್ದು ಪ್ರಾಬ್ಲಮ್ ಇದೆ ಮೇಡಮ್ ಇಲ್ಲಿ.
ಎಷ್ಟು ವರ್ಷದಿಂದ ಇಲ್ಲಿ ಬರ್ತಿದ್ದೀರಾ?
ನಾವು ಮೇಡಮ್ ಇಲ್ಲಿ ಹದಿನೈದು ವರ್ಷ ಆಯ್ತು ಮೇಡಮ್ ನಾವು ಇಲ್ಲಿ ಆ, ವ್ಯಾಪಾರಕ್ಕೆ ಬಂದು.
ಹದಿನೈದು ವರ್ಷದಿಂದ ಕೂಡ.
ಹೌದು ಮೇಡಮ್, ನಾವೊಬ್ರು ರೈತರು, ತರಕಾರಿ ವ್ಯಾಪಾರ ಮಾಡಕ್ಕೆ ಇಲ್ಲಿಗೋಸ್ಕರ ಬಂದ್ವಿ.
ಇದಿಷ್ಟು ಕೂಡ ಇಲ್ಲಿ ತರಕಾರಿ ವ್ಯಾಪಾರ ಮಾಡ್ಲಿಕ್ಕೆ ಬಂದಿರುವಂತಹ ರೈತರು ಹಾಗೂ ವ್ಯಾಪಾರಸ್ಥರ ಮಾತಾಗಿರುವಂತದ್ದು. ಅಂದ್ರೆ ಸಾಕಷ್ಟು ವರ್ಷಗಳಿಂದ ಈ ಮಾರುಕಟ್ಟೆಯಲ್ಲಿ ಇದೇ ಪರಿಸ್ಥಿತಿ ಇದೆ, ಆದ್ರೂ ಕೂಡ ಸಂಬಂಧಪಟ್ಟವರು ಗಮನ ಹರಿಸ್ತಾ ಇಲ್ಲ. ದಯವಿಟ್ಟು ಇಲ್ಲಿಗೆ ಒಂದು ಶೆಲ್ಟರ್ ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕು, ಕಾಂಕ್ರೀಟ್ ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಪವಿತ್ರ ರಾಜು, ಇಂಡಿಯನ್ ಟಿವಿ, ಮೈಸೂರು.